ಸುಮಾರು ಐದು ವರ್ಷದ ಪ್ರಾಯದಲ್ಲೇ ಸಾಕಷ್ಟು ಸರ್ಜರೀಸ್ ನ ಒಂದು ಚಿಕ್ಕ ಮಗು ಅಂಡರ್ಗೋ ಆಗುತ್ತೆ ಅಂದ್ರೆ ಮಾನಸಿಕ ಸ್ಥಿತಿ ಹೇಗಿತ್ತು ಆ ಸಮಯದಲ್ಲಿ?
ಹೌದು, ಬಹಳ ಕಷ್ಟ ಆಗ್ತಾ ಇತ್ತು. ಯಾಕಂದ್ರೆ ಎವ್ರಿ ಸಮ್ಮರ್ ಹಾಲಿಡೇಸ್ ಎಲ್ಲರೂ ಹೇಳ್ತಾ ಇದ್ರು ನಾನು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ, ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಬಟ್ ನನಗೆ ಎವ್ರಿ ಸಮ್ಮರ್ ಹಾಲಿಡೇಸ್ ಒಂದು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ಒಂದು ಸರ್ಜರಿ ಆಗ್ತಾ ಇತ್ತು. ಅಂಡ್ ಸರ್ಜರಿ ಆಗೋವಾಗ ಮೂರರಿಂದ ಆರು ತಿಂಗಳು ನಾನು ಒಂದೇ ಕಡೆ ಕೂರ್ಬೇಕಾಗಿತ್ತು, ಇಲ್ಲ ಒಂದೇ ಕಡೆ ಮಲಗಬೇಕಾಗಿತ್ತು. ಎದ್ ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅಪ್ಪ ಅಮ್ಮ ನನ್ನ ಎತ್ಕೊಂಡು ನನ್ನ ಬೆಡ್ರೂಮ್ ಇಂದ ಆಗ್ಲಿ, ಇಲ್ಲ ಹಾಲ್ ತನಕ ಆಗ್ಲಿ, ಇಲ್ಲ ಬೆಡ್ರೂಮ್ ಇಂದ ಬಾತ್ರೂಮ್ ತನಕ ಆಗ್ಲಿ ಎತ್ಕೊಂಡು ಹೋಗ್ಬೇಕಾಯ್ತು. ಅದು ತುಂಬಾ ಕಷ್ಟ ಆಗ್ತಾ ಇತ್ತು. ಬಟ್ ಏನಂದ್ರೆ ನನಗಾಗಿರ್ಲಿ ನನ್ನ ತಂದೆ ತಾಯಿಗಾಗಿರ್ಲಿ, ಆಯ್ತು ಇದು ಮಾಡಿದ್ರೆ ಜೀವನ ಇನ್ನೂ ಬೆಟರ್ ಆಗುತ್ತಲ್ಲ ಅನ್ನೋ ಒಂದು ಥಾಟ್ ಇತ್ತು. ಸೊ ಅದರಿಂದಾನೇ ಇಲ್ಲಿ ತನಕ ಹತ್ತೊಂಬತ್ತು ಶಸ್ತ್ರಚಿಕಿತ್ಸೆ ಆಗಿದೆ ನನಗೆ. ಸೊ ಇದೆಲ್ಲ ನನ್ನ ಬೆಟರ್ಮೆಂಟಿಗೆ ಆಗಿದೆ ಅಂತ ನಂಬಿ ನಾವು ಆ ಸರ್ಜರಿಗಳು ಮಾಡಿದ್ದು. ಮತ್ತೆ ಆ ಸರ್ಜರಿಗಳು ಇವಾಗ ನನ್ನ ಬೆಟರ್ ಆಗ್ಸಿದೆ. ಮತ್ತೆ ನಾನಿವಾಗ ಇಂಡಿಪೆಂಡೆಂಟ್ ಆಗಿದ್ದೀನಿ. ಸೊ ಅದೇ ನಮ್ ಗೋಲ್ ಆಗಿದ್ದಿದ್ದು ಮುಂಚೆಯಿಂದನು, ನಾನು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ. ಸೊ ಆ ಸರ್ಜರಿಗಳು ಮಾಡಿ ನನ್ನ ಕರೆಕ್ಟಿವ್ ಸರ್ಜರಿ ಆಗಿ ಬೆನ್ನಲ್ಲಾಗಿರ್ಲಿ ಕಾಲಲ್ಲಾಗಿರ್ಲಿ, ಇವಾಗ I am better, I am almost normal ಅಂತಾನೆ ಹೇಳ್ಬೋದು ಈಗ.
Yes, very true. ಅದು ನಿಮ್ಮ ಸಾಧನೆ. It's a living proof that you have been the best version of yourself. ಪ್ರತಿ ಸರ್ಜರಿಯು it has made you the best, fine tune the best in you ಅಂತ ಹೇಳಿದ್ರು ತಪ್ಪಾಗೋದಿಲ್ಲ.
ಹೌದು, ಖಂಡಿತ
ಇನ್ನ ಇಷ್ಟೆಲ್ಲ ಒಂದು ಜೀವನದ ಕ್ರಮ ಬಂದಾಗ, ಅಪಾರ್ಟ್ ಫ್ರಮ್ ಪೇರೆಂಟ್ಸ್ ಸಪೋರ್ಟ್, ತಂದೆ ತಾಯಿ, ಫ್ರೆಂಡ್ಸ್ ನ ಸಪೋರ್ಟ್, ಕೊಲೀಗ್ಸ್ ನ ಸಪೋರ್ಟ್, ಇವೆಲ್ಲದರ ಜೊತೆಗೆ ಇಂಡಿವಿಜುವಲ್ ಆಗಿ ಮನುಷ್ಯನ ಒಂದು ಇನ್ನರ್ ಸ್ಪಿರಿಟ್ ಇರುತ್ತೆ ಅಲ್ಲ, ಹೋರಾಡುವಂತ ಒಂದು ಕ್ಷಮತೆ, ಭಾವನಾತ್ಮಕವಾದಂತಹ ಒಂದು ರೆಸಿಲಿಯನ್ಸ್, ಇದು ಎಷ್ಟು ಮುಖ್ಯ? ಯಾಕಂದ್ರೆ it's very easy to say ಸಕಾರಾತ್ಮಕವಾಗಿ ಯೋಚಿಸ್ಬೇಕು, ಮಾಡ್ಬೇಕು, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಿರುವಂತ ಸುತ್ತಲೂ ಜನ ಇದ್ರು, something from inside should also speak and spark.
ಖಂಡಿತ. ಎಷ್ಟು ಫಿಸಿಕಲ್ ಆಗಿ ನಾವು ಫಿಟ್ ಆಗಿರ್ತೀವೋ ಅಷ್ಟು ಮೆಂಟಲ್ ಆಗು ಫಿಟ್ ಆಗಿರ್ಬೇಕು. ಯಾವುದು ತಗೋಬೇಕು ಅದನ್ನ ಮಾತ್ರ ತಗೋಬೇಕು. ನಾನು ಚಿಕ್ಕ ವಯಸ್ಸಿನಲ್ಲೇ ಯಾವಾಗ್ಲೂ ಅದನ್ನೇ ಕಲ್ತಿದ್ದು. ನಮ್ಮ ತಂದೆ ತಾಯಿ ಆಗಿರ್ಬೋದು, ನನ್ನ ಜನ ಜೊತೆಗಿರೋರಾಗಿರ್ಬೋದು, ಹೇಳ್ಕೊಟ್ಟಿದ್ದದೇ, ನಿನಗೆ ಏನ್ ಬೇಕು ಅದನ್ನ ಮಾಡು, even if the world is against you, ನಿನಗೆ ಇಷ್ಟ ಆಗಿದ್ಯಾ ಅದನ್ನ ಮಾಡಿ ತೋರ್ಸು ಅನ್ನೋದೇ. ಸೊ ಆ ಒಂದು ಹುಮ್ಮಸ್ ನಂಗೆ ಯಾವಾಗ್ಲೂ ಇತ್ತು. ನನ್ಗೆ ಜನ ಯಾವಾಗ ನಿನ್ ಕೈಯಲ್ಲಿ ಮಾಡಕ್ ಆಗಲ್ಲ ಅಂತ ಹೇಳಿದ್ರು ಅದನ್ನ ಮಾಡಿ ತೋರ್ಸ್ಬೇಕು ಅನ್ನೋ ಒಂದು ಛಲ ಇತ್ತು. ಸೊ ಅದರಿಂದಾನೇ I think ನಾನು ಇಷ್ಟ ಮಟ್ಟಿಗೆ ಬೆಳೆದಿರೋದು. ಅಂಡ್ ಆ ಸ್ಟ್ರಗಲ್, ಆ ಒಂದು ಹರ್ಡಲ್ ಎಲ್ಲರಿಗೂ ಇದ್ದೇ ಇರುತ್ತೆ. ನನಗೆ ಅಂತಿಲ್ಲ, ಅಂಗವೈಕಲ್ಯತೆ ಅಂತಿಲ್ಲ, ನಾರ್ಮಲ್ ಜನಕ್ಕಾಗಿರ್ಲಿ ಇಲ್ಲ any one of the way ಅಲ್ಲಿ ಎಲ್ಲರಿಗೂ ಆ ಒಂದು ಸ್ಟ್ರಗಲ್, ಆ ಒಂದು ಹರ್ಡಲ್ ಇದ್ದೇ ಇದೆ. ಅದನ್ನ ಹೆಂಗೆ ನಾವು ಕ್ರಾಸ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದೇ ಆ ಒಂದು ಲೈಫ್, ಆ ಒಂದು ಲೈಫ್ ಜರ್ನಿ. ಸೊ ನನಗೆ ಮುಂಚೆಯಿಂದನೂ ಆ ಫಿಸಿಕಲ್ ಸ್ಟ್ರಗಲ್ ಇತ್ತು, ಆ ಫಿಸಿಕಲ್ ಹರ್ಡಲ್ ಇತ್ತು. ಬಟ್ ಅದು ಬಿಟ್ಟು ಜನ ಹೆಂಗ್ ನೋಡಿದ್ರು ಅನ್ನೋದು ಒಂದು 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 ಸ್ಟ್ರಗಲ್ ಆಗೇ ಇತ್ತು. ಯಾಕಂದ್ರೆ ಎಷ್ಟೊಂದ್ ಜನ ಅನ್ಕೊಂಡಿದ್ರು ಸ್ಪೋರ್ಟ್ಸ್ ನನಗೆ ಆಗಲ್ಲ, ಸ್ವಿಮ್ಮಿಂಗ್ ಅನ್ನೋದು ಆಗಲ್ಲ, ಇಷ್ಟು ಅಂಗವೈಕಲ್ಯತೆ ಇದೆ ಅವನಿಗೆ, ಅವನಿಗೊಂದು ಸ್ಪೆಷಲ್ ಸ್ಕೂಲ್ಗೆ ಹಾಕಿ ಬೇಕಾದ್ರೆ ಒಂದು ಡೆಸ್ಕ್ ಜಾಬ್ ಕೊಡಿಸಿ, ಅದೇ ಅವನ ಜೀವನ ಆಗಿರತ್ತೆ ಅಂತ ಜನ ನೋಡಿದ್ರು ನನ್ನ. ಬಟ್ ನಾನಾಗಿರ್ಲಿ ನನ್ನ ಮನೆಯವರಾಗಿರ್ಲಿ ಅದನ್ನ ಕೇಳಿಸ್ಕೊಳ್ಳೇ ಇಲ್ಲ. ಇಲ್ಲ ನಿನಗೆ ಇಷ್ಟ ಆಗಿದ್ಯಾ ಅದನ್ನ ಮಾಡೋಣ ಅಂತ. ಸೊ ಆ ತರ ಆ ಒಂದು ಸಪೋರ್ಟ್ ಇದ್ದಿದ್ರಿಂದಾನೇ ನನ್ಗೆ ಇಷ್ಟ ಮಟ್ಟಕ್ಕೆ ಬೆಳೆಯಕ್ಕಾಗಿದ್ದು ನನಗೆ.
ಸೊ ಅಂದ್ರೆ ಒಂದು ಸೊಸೈಟಲ್ ಕಂಡೀಷನಿಂಗ್, ಆ ಒಂದು ಔಟ್ಲುಕ್ ನ ಮೀರಿ ಜೀವನವನ್ನ ಸುಧಾರಿಸ್ಕೊಳ್ಳಕ್ಕೆ ಸಾಕಷ್ಟು ಅವಕಾಶ ಇದೆ.
ಖಂಡಿತ ಖಂಡಿತ, ಹೌದು ಹೌದು,
ಸೊ ಅದನ್ನ ನಾವು ನೋಡ್ಬೇಕಷ್ಟೇ. ಪ್ರತಿ ತಿರುವನ್ನ ನಾವ್ ಎಲ್ಲಿ ಎಡುತ್ತಿದೀವೋ ಅದನ್ನ ಮೈಲಿಗಲ್ಲು ಮಾಡುವಂತ ಶಕ್ತಿ ನಮ್ಮಲ್ಲಿ ಇರುತ್ತೆ.
ಖಂಡಿತ, ಅಬ್ಸಲ್ಯೂಟ್ಲಿ ಹೌದು
ಯಾಕಂದ್ರೆ ಸ್ಪೆಷಲಿ ಕ್ರೀಡೆ, ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವ, ಸೋತ್ರು ಗೆದ್ರು ಒಂದೇ ರೀತಿ ಸಮನಾಗಿ ತಗೊಂಡು ಹೋಗೋದು, every day consistency, practice, conviction, perseverance ಇದೆಲ್ಲ ತುಂಬಾ ಮುಖ್ಯ ಆಗುತ್ತೆ.
ಹೌದು. ಆ ಹಾರ್ಡ್ ವರ್ಕ್ ಇರಲೇಬೇಕು. ಯಾಕಂದ್ರೆ ಓವರ್ ನೈಟ್ ಅಲ್ಲಿ ಯಾರು ಚಾಂಪಿಯನ್ ಆಗಕ್ ಸಾಧ್ಯನೇ ಇಲ್ಲ. ಸೊ ಅಷ್ಟು ನೀವು ಕಷ್ಟಪಟ್ಟು, ಅಷ್ಟು ನೀವು ಡೆಡಿಕೇಶನ್ ಆಗಿ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿದ್ರೇನೆ ಅದು ಸ್ಪೋರ್ಟ್ಸ್ ಅನ್ನೋದು it's very very competitive. ಎಷ್ಟೊಂದು ಜನ ಇರ್ತಾರೆ, ಎಷ್ಟೊಂದು ಜನ ನಿಮ್ ಲೆವೆಲ್ಗೆ ಇರ್ತಾರೆ, ನಿಮಗಿಂತ ಹೆಚ್ಚಿಗಿರೋರು ಇರ್ತಾರೆ, ನಿಮ್ ಲೆವೆಲ್ಗೆ ಬರೋ ಅಂತವ್ರು ಇರ್ತಾರೆ. ಸೊ ಅದರಿಂದ ನೀವೆಷ್ಟು ತಕ್ಕಂತೆ ನೀವೆಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ಅಷ್ಟು ನೀವು ಮೇಲೆ ಹೋಗ್ತೀರಾ.
Okay okay so complete school life ಅಲ್ಲಿ ಸಾಮಾನ್ಯವಾಗಿ ಸೈಡ್ ವೈಸ್ ನೀವು ಒಂದು ಕಡೆ ಕ್ರೀಡೆಯನ್ನ ಆಡ್ತಾ ಇರ್ತೀರಾ, ಆದಾಗ ಎಲ್ಲ ಸ್ಕೂಲ್ನ ಆಕ್ಟಿವಿಟೀಸ್ ಅಲ್ಲೂ ನೀವು ಪಾರ್ಟಿಸಿಪೇಟ್ ಮಾಡ್ತಿರ್ತೀರಾ. ಒಂದು ನಾರ್ಮಲ್ ಸ್ಕೂಲಿಂಗ್ ಇದಾದಾಗ ಬಾಲ್ಯ ಹೇಗಿತ್ತು? Are people very harsh in judging?
General ಆಗಿ ಸೊಸೈಟಿಯಲ್ಲಿ ಆ ಪ್ರೆಷರ್ ಇತ್ತು ಯಾವಾಗ್ಲೂ. ಯಾಕಂದ್ರೆ ಅವ್ರು ಒಂಥರ ಜಡ್ಜ್ ಮಾಡ್ತಾ ಇದ್ರು, ಯಾಕಂದ್ರೆ ಈ ಇಷ್ಟೊಂದು ಡಿಸೆಬಿಲಿಟಿ ಇದೆ, ಏನಕ್ಕೆ ಸ್ವಿಮ್ಮಿಂಗ್ ಹಾಕ್ತೀರಾ, ಸ್ಪೋರ್ಟ್ಸ್ ಅಲ್ಲಿ ಅವ್ನ್ ಕೆರಿಯರ್ ಮಾಡಕ್ ಆಗುತ್ತಾ ಅಂತ ಅವ್ರು ಕ್ವೆಶನ್ ಮಾರ್ಕ್ ಮಾಡ್ತಾ ಇದ್ರು. ನಾವು ಆಲ್ರೆಡಿ ಡಿಸೈಡ್ ಮಾಡಿರುವಾಗ ನನ್ನ ತಂದೆ ತಾಯಿಯವರು ಆಲ್ರೆಡಿ ಡಿಸೈಡ್ ಮಾಡಿ, ಎಸ್ ಇದೊಂದು ರಿಸ್ಕ್ ಆಗಿದ್ರೇನು ನಾವು ತಗೊಳ್ತೀವಿ, ಫ್ಯೂಚರ್ ಅಲ್ಲಿ ಇದು ನಿಂಗೊಂದು ಕೆರಿಯರ್ ಆಗಿ ಓಪನ್ ಅಪ್ ಆಗುತ್ತೆ ಅಂತ ನಾವು ಡಿಸೈಡ್ ಮಾಡಿದ್ರೇನು ಸೊಸೈಟಿಯಲ್ಲಿ ಬೇರೆ ತರ ನೋಡ್ತಾ ಇದ್ರು, ಇಲ್ಲ ಇದಾಗಲ್ಲ ಅಂತ ಒಂದು ನೆಗೆಟಿವ್ ಮೈಂಡ್ ಸೆಟ್ ಅಲ್ಲೇ ನೋಡ್ತಾ ಇದ್ರು. ಬಟ್ ಅದನ್ನ ನಾವು ಪ್ರೂವ್ ಮಾಡ್ಬೇಕಂತಿಲ್ಲ ಅವ್ರಿಗೆ. ನಾವು ನಮಗೇನ್ ಇಷ್ಟ ಆಗುತ್ತೋ, ನನಗೇನ್ ಇಷ್ಟ ಆಗುತ್ತೋ ಅದನ್ನ ಮಾಡಕ್ ಹೋದ್ರೆ ನನ್ನ ಹೈಟ್ ರೀಚ್ ಆಗ್ತೀನಿ. ಅಂಡ್ ಅದೇ ನನಗ್ ಬೇಕಾಗಿದ್ದು. ಯಾಕಂದ್ರೆ ನನ್ನ ಅಂಗವಿಕಲತೆ ನೋಡ್ಕೊಂಡು ನಾನು ಒಂದೇ ಕಡೆ ಕೂತಿದ್ರೆ ಇಷ್ಟು ದೂರ ನಾನು ಬರಕ್ ಆಗ್ತಾ ಇರ್ಲಿಲ್ಲ. ಅದು ಇದೆ, ಬಟ್ ಅದನ್ನ ಇಟ್ಕೊಂಡು ನಾನು ಏನ್ ಮಾಡ್ಬೋದು ಅಂತ ನೋಡಿ ಅದನ್ನ ನಾನು ಒಂದು ಆ, ಆ ಒಂದು ವೀಕ್ನೆಸ್ನ ಸ್ಟ್ರೆಂತ್ ಆಗಿ ನೋಡಿದ್ದಕ್ಕೆ ನಾನು ಇಷ್ಟು ದೊಡ್ಡ ಸ್ವಿಮ್ಮರ್ ಆಗಿರಕ್ಕೆ ಸಾಧ್ಯ ಆಗಿದೆ. ಸೊ ನೆಗೆಟಿವಿಟಿ ಇತ್ತು, ಬಟ್ ಆ ನೆಗೆಟಿವಿಟಿ ನಾನು ನೋಡ್ಲಿಲ್ಲ, ನನ್ನ ಫ್ಯಾಮಿಲಿಯವರು ನೋಡ್ಲಿಲ್ಲ. ಅವರು ಎಷ್ಟು ಸಪೋರ್ಟ್ ಆಗುತ್ತೋ, ನನ್ನ ಹೊರದೇಶ ಕರ್ಕೊಂಡು ಹೋಗಿರ್ಲಿ, ಇಲ್ಲ state level national level championship ಇರುವಾಗ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾಗಿರ್ಲಿ, ಅಷ್ಟು ಸಪೋರ್ಟ್ ಮಾಡಿದ್ರು, ಅಷ್ಟು ಬಂದು ನಂಗೆ ಚಿಯರ್ ಮಾಡಿದ್ರು. ಸೊ ಅದರಿಂದ ನನ್ಗೊಂದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಯ್ತು. ಮತ್ತೆ ಅದರಷ್ಟೇ ನನಗೆ ಆ ಫ್ಯಾನ್ಸು ಜಾಸ್ತಿ ಆದ್ರು, ಇಲ್ಲ ಇಷ್ಟೆಲ್ಲ ಅಂಗವೈಕಲ್ಯತೆ ಇದ್ದು ಇವ್ನು ಇಷ್ಟೆಲ್ಲ ಸಾಧನೆ ಮಾಡ್ತಿದ್ದಾನೆ ಅಂತ. ಸೊ ಅವ್ರ ಸಪೋರ್ಟ್ ಇಂದ, ಅವರೊಂದು ಕೊಟ್ಟಿರೋ ಒಂದು ಆ, ಜವಾಬ್ದಾರಿಯಿಂದ ನನಗೆ ಇನ್ನೂ ಮಾಡ್ಬೇಕು, ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ಸ್ತು.
So these are the life lessons. ಯಾಕಂದ್ರೆ ಅತ್ಯಂತ ಮುಖ್ಯವಾಗಿ ಎಲ್ಲರೂ ಬರೀ ಕ್ರೀಡಾಪಟುಗಳು ಅಷ್ಟೇ ಅಲ್ಲ, ಕ್ರೀಡಾ ಆಸಕ್ತರು ಅಷ್ಟೇ ಅಲ್ಲ, ಎಲ್ಲರಿಗೂ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರುವಂತಹ ಲೈಫ್ ಲೆಸನ್ಸ್.
ಹೌದು,
ನಾವು ಯಾರಿಗೂ ನಮ್ಮ ಬಗ್ಗೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ.
ಖಂಡಿತ
ನಮಗೇನು ಗೊತ್ತಿದೆಯೋ ಅದನ್ನ ನಾವು if you can better ourselves, ನಿಜವಾಗ್ಲೂ ಗುರಿಯನ್ನ ತಲುಪೋದ್ರಲ್ಲಿ ಯಾವುದೇ ಸಂಶಯ ಅನ್ನೋದು ಇರೋದಿಲ್ಲ.
ಹೌದು.
ನನಗೊಂದು ಏನು ಚಾಲೆಂಜ್ ಇತ್ತಂದ್ರೆ ಅವನ ಕಾಲು ಹೊಡಿಯೋಕ್ಕಾಗಲ್ಲ, ಅವನ ಬ್ಯಾಲೆನ್ಸ್, ಬಾಡಿ ಬ್ಯಾಲೆನ್ಸ್, ಅವನ ಅವನ ಗ್ರಾವಿಟಿ ತುಂಬ ಜಾಸ್ತಿ ಇರುತ್ತೆ ನೀರೊಳಗೆ. ಯಾಕಂದರೆ ಕಾಲ್ ಪವರ್ ಇರೋದ್ರಿಂದ ಅವನು ಆಟೋಮೆಟಿಕ್ಲಿ ಡ್ರೌನ್ ಆಗ್ತಾನೆ. ಅದನ್ನು ಚಾಲೆಂಜ್, ಅದನ್ನು ಟ್ರೈನ್ ಮಾಡೋಕ್ಕೆ ನಾನು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಬಟ್ ಅವ್ನ ಶೋಲ್ಡರ್ ಶೋಲ್ಡರ್ ಸ್ವಲ್ಪ ಸ್ಟ್ರೆಂತ್ ಮಾಡಿ ಅವ್ನು ಸ್ವಿಮ್ಮಿಂಗ್ ಹೇಳಿಕೊಟ್ಟು ಒಂದು ಲೆವೆಲ್ ಬಂದಿದ್ದಾನೆ ಅವನು. ತುಂಬಾ ಚಾಲೆಂಜ್ ಇತ್ತು ನನಗೆ. ನನಗೆ ಅಂದರೆ ಒಂದು ಒಂದು ಗಾಡ್ ಗಿವನ್ ಗಿಫ್ಟ್ ಅವನಿಗೆ. ಇವತ್ತು ತನಕ ಇವತ್ತು ತನಕ ಆಲ್ಮೋಸ್ಟ್ ಇಪ್ಪತ್ತೆರಡು ವರ್ಷ ಸ್ವಿಮ್ಮಿಂಗ್ ಮಾಡ್ತಾನೆ, ಇವತ್ತು ತನಕ ಒಂದು ಇಂಜುರಿ, ಶೋಲ್ಡರ್ ಇಂಜುರಿ ಆಗಿರಲಿಲ್ಲ. That is a big plus point for Niranjan. ಅವನ hard work, mental toughness, being independent is was is more plus point for him.